ನಮಸ್ಕಾರ. 2026ರ T20 ವಿಶ್ವಕಪ್ ಆಡಲು ಭಾರತಕ್ಕೆ ಬರಲು ಒಪ್ಪದ ಬಾಂಗ್ಲಾ ಬೋರ್ಡ್, ಸೃಷ್ಟಿಯಾಯಿತು ದೊಡ್ಡ ಕೋಲಾಹಲ. ಬಳಿಕ ಕ್ರಿಕೆಟ್ ದಿಗ್ಗಜರು ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಬಾಂಗ್ಲಾ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದ್ರೆ ಸುದ್ದಿಯ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಬಾಂಗ್ಲಾದೇಶ್ ಕ್ರಿಕೆಟ್ ಬೋರ್ಡ್ ಇತ್ತೀಚೆಗಷ್ಟೇ ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡಿದೆ ಸ್ನೇಹಿತರೆ. ಮತ್ತು ಬಾಂಗ್ಲಾದೇಶ್ ಕ್ರಿಕೆಟ್ ಬೋರ್ಡ್ ಐಸಿಸಿಗೆ ಒಂದು ಲಿಖಿತ ಪತ್ರ ಬರೆದಿದ್ದು, ಆ ಪತ್ರದಲ್ಲಿ ನಾವು 2026ರ T20 ವಿಶ್ವಕಪ್ ಆಡಲು ಭಾರತಕ್ಕೆ ಪ್ರವಾಸ ಬೆಳೆಸುವುದಿಲ್ಲ ಎಂದು ತಿಳಿಸಿ ಮತ್ತು ಬಾಂಗ್ಲಾದೇಶದ ಎಲ್ಲ ಪಂದ್ಯಗಳನ್ನ ಭಾರತದಿಂದ ಬದಲು ನ್ಯೂಟ್ರಲ್ ವೆನ್ಯೂಗೆ ಶಿಫ್ಟ್ ಮಾಡುವಂತೆ ಮನವಿ ಮಾಡಿದೆ. ಹಾಗೂ ಬಾಂಗ್ಲಾದೇಶ್ ಕ್ರಿಕೆಟ್ ಬೋರ್ಡ್ ಈ ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಳುವ ಹಿಂದಿರುವ ಪ್ರಮುಖ ಕಾರಣ Mustafizur Rahman ರವರನ್ನ ಐಪಿಎಲ್ನಿಂದ ಬ್ಯಾನ್ ಮಾಡಿರುವುದು. ಹೌದು, ನಿಮಗೆಲ್ಲ ಗೊತ್ತಿರುವಂತೆ ಭಾರತ ಮತ್ತು ಬಾಂಗ್ಲಾ ನಡುವಿನ ಸದ್ಯ ರಾಜಕೀಯ ಸಂಬಂಧ ಹದಗೆಟ್ಟಿದೆ. ಇದೇ ಕಾರಣದಿಂದಾಗಿ ಬಾಂಗ್ಲಾ ವೇಗಿ Mustafizur Rahman ರವರನ್ನ ಕೆಕೆಆರ್ ಫ್ರಾಂಚೈಸಿ ಐಪಿಎಲ್ನಿಂದ ಬ್ಯಾನ್ ಮಾಡಿತ್ತು ಮತ್ತು ಮಿನಿ ಆಕ್ಷನ್ ಅಲ್ಲಿ Mustafizur Rahman ರವರನ್ನ ಕೆಕೆಆರ್ ಬರೋಬ್ಬರಿ 9.2 ಕೋಟಿ ರೂಪಾಯಿಗಳನ್ನು ನೀಡಿ ಖರೀದಿ ಮಾಡಿತ್ತು. ಹೀಗೆ ನೋಡ ನೋಡುತ್ತಲೇ ಈ ವಿಷಯ ರಾಜಕೀಯ ಸ್ವರೂಪವನ್ನ ಪಡೆದುಕೊಂಡಿತು ಸ್ನೇಹಿತರೆ. ಇದೇ ಕಾರಣದಿಂದಾಗಿ ಇದೀಗ ಬಾಂಗ್ಲಾ ಕ್ರಿಕೆಟ್ ಬೋರ್ಡ್ T20 ವಿಶ್ವಕಪ್ ಆಡಲು ಭಾರತಕ್ಕೆ ಬರಲು ನಕಾರು ಮಾಡುತ್ತಿದೆ. ಇನ್ನು ಇಲ್ಲಿ ಬಾಂಗ್ಲಾ ಕ್ರಿಕೆಟ್ ಬೋರ್ಡ್ನ ವಾದ ಏನಪ್ಪಾ ಅಂತಂದ್ರೆ, ನಮ್ಮ ಆಟಗಾರ ನಿಮ್ಮ ದೇಶದಲ್ಲಿ ಆಡುತ್ತಿರುವುದು ನಿಮಗೆ ಸುರಕ್ಷತೆಯ ವಿಷಯವಾಗಿದ್ದರೆ ನಮ್ಮ ತಂಡವೂ ಕೂಡ ನಿಮ್ಮ ದೇಶದಲ್ಲಿ ಆಡಿದರೆ ಅಲ್ಲಿ ಸುರಕ್ಷತೆಯ ಭಂಗವಾಗುತ್ತಿದೆ. ಈ ಕಾರಣದಿಂದಾಗಿ ನಮ್ಮ ಮ್ಯಾಚ್ಗಳನ್ನ ಬೇರೆ ದೇಶಗಳಿಗೆ ಶಿಫ್ಟ್ ಮಾಡಿ ಎಂದು ಬಾಂಗ್ಲಾ ಕ್ರಿಕೆಟ್ ಬೋರ್ಡ್ ಮನವಿ ಮಾಡಿದೆ ಸ್ನೇಹಿತರೆ. ಇನ್ನಿದೀಗ ಈ ಎಲ್ಲಾ ಘಟನೆಯ ಕುರಿತು ಮಾತನಾಡಿದ ಆಸೀಸ್ನ ದಿಗ್ಗಜ ಆಟಗಾರರಾದಂತಹ Ricky Pointing ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಕ್ರಿಕೆಟ್ನಲ್ಲಿ ರಾಜಕೀಯವನ್ನ ತರಬಾರದು. ಐಸಿಸಿ ಈ ವಿಷಯದಲ್ಲಿ ಪಾರದರ್ಶಕತೆಯ ನಿರ್ಧಾರವನ್ನ ತೆಗೆದುಕೊಳ್ಳಬೇಕು ಮತ್ತು T20 ವಿಶ್ವಕಪ್ನಂತಹ ದೊಡ್ಡ ಟೂರ್ನಮೆಂಟ್ಗೆ ಯಾವುದೇ ಕಪ್ಪು ಚುಕ್ಕೆ ಇರಬಾರದು. ಒಬ್ಬ ಆಟಗಾರನನ್ನ ಐಪಿಎಲ್ನಂತಹ ವಿಶ್ವ ದರ್ಜೆಯ ಲೀಗ್ನಿಂದ ಹೊರಹಾಕುವುದು ಅಥವಾ ಬ್ಯಾನ್ ಮಾಡುವುದು ಒಪ್ಪುವ ವಿಷಯವಲ್ಲ. ಆದರೆ ಬಾಂಗ್ಲಾದೇಶ್ ಹಾಗೂ ಭಾರತ ನಡುವಿನ ರಾಜಕೀಯ ಕಾರಣಗಳು ಕ್ರಿಕೆಟ್ ಮೇಲೆ ನೆಗೆಟಿವ್ ಪ್ರಭಾವವನ್ನ ಬೀರಬಾರದು ಎಂದು Ricky Pointing ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಟೂರ್ನಮೆಂಟ್ನ ಸ್ಕೆಡ್ಯೂಲ್ ಈಗಾಗಲೇ ಅನೌನ್ಸ್ ಆಗಿದೆ. ಇದ್ದಕ್ಕಿದ್ದಂತೆ ಮ್ಯಾಚ್ಗಳನ್ನ ನ್ಯೂಟ್ರಲ್ ವೆನ್ಯೂಗೆ ಶಿಫ್ಟ್ ಮಾಡುವುದು ಕಷ್ಟ. ಹೀಗಾಗಿ ಐಸಿಸಿ ಒಳ್ಳೆಯ ಡಿಸಿಷನ್ ತೆಗೆದುಕೊಳ್ಳಬೇಕು ಎಂದು Ricky Pointing ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ Adam Gilchrist ಈ ರೀತಿಯಾಗಿ ತಿಳಿಸಿದ್ದಾರೆ. ಕ್ರಿಕೆಟ್ನಂತಹ ಜೆಂಟಲ್ಮ್ಯಾನ್ ಗೇಮ್ನಲ್ಲಿ ಸುರಕ್ಷತೆ ಮತ್ತು ಗೌರವ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಬಾಂಗ್ಲಾ ಆಟಗಾರನನ್ನ ಐಪಿಎಲ್ನಿಂದ ಬ್ಯಾನ್ ಮಾಡಿದ ಬಳಿಕ ಐಸಿಸಿ ಬಾಂಗ್ಲಾದ ಪಂದ್ಯಗಳನ್ನ ವಿದೇಶಕ್ಕೆ ಸ್ಥಳಾಂತರಿಸಬೇಕು. ಎಲ್ಲ ಕ್ರಿಕೆಟ್ ಬೋರ್ಡ್ಗಳ ಡಿಸಿಷನ್ ಅನ್ನ ಐಸಿಸಿ ಗೌರವಿಸಬೇಕು. ಕ್ರಿಕೆಟ್ ಮೈದಾನದಲ್ಲಿ ಯುದ್ಧದ ಸನ್ನಿವೇಶ ಬರಬಾರದು ಎಂದು Ricky Pointing ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ ಡೇವಿಡ್ ವಾರ್ನರ್ ಈ ರೀತಿಯಾಗಿ ತಿಳಿಸಿದ್ದಾರೆ. ಭಾರತ ಅತ್ಯಂತ ಸುರಕ್ಷಿತವಾದ ದೇಶವಾಗಿದೆ. ಕಳೆದ ಹಲವು ದಶಕಗಳಿಂದ ಅನೇಕ ಮಹತ್ವದ ಟೂರ್ನಮೆಂಟ್ಗಳನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದೆ. ಭಾರತದ ಮೇಲೆ ಎಲ್ಲರ ಭರವಸೆ ಇದೆ. ಕೇವಲ ಒಂದೇ ನಿರ್ಧಾರದಿಂದ ಇಡೀ ದೇಶ ಅಥವಾ ಆಡಳಿತ ವ್ಯವಸ್ಥೆಯನ್ನ ದೂಷಿಸುವುದು ಸರಿಯಲ್ಲ. ವರ್ಲ್ಡ್ ಕಪ್ನಂತಹ ದೊಡ್ಡ ಟೂರ್ನಮೆಂಟ್ನಲ್ಲಿ ಪಂದ್ಯಗಳನ್ನು ನ್ಯೂ ವೆನ್ಯೂಗೆ ಶಿಫ್ಟ್ ಮಾಡುವುದು ಬ್ರಾಡ್ಕಾಸ್ಟರ್ಗಳಿಗೆ ಹಾಗೂ ಬೋರ್ಡ್ಗೆ ನಷ್ಟ ತರುತ್ತದೆ. ಹೀಗಾಗಿ ಬಾಂಗ್ಲಾ ತನ್ನ ನಿರ್ಧಾರವನ್ನು ಮತ್ತೊಮ್ಮೆ ಪರಿಶೀಲಿಸಬೇಕು ಎಂದು ಡೇವಿಡ್ ವಾರ್ನರ್ ಹೇಳಿದ್ದಾರೆ. ಸ್ನೇಹಿತರೆ, ನಿಮಗೆ ಅನಿಸುತ್ತದೆ? ಬಾಂಗ್ಲಾದ ಈ ನಿರ್ಧಾರದ ಕುರಿತು ನಿಮಗಿರುವ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ನಮಸ್ಕಾರ.